ಮಹಾರಾಣಿಯವರಿಗೆ ಮಂಗಳವಾಗಲಿ ಎಂದು ಕೋರುತ್ತೇನೆ.
ಮಂಥರೆ, ಬೆಳಗಿನಿಂದ ನಿನ್ನ ಮುಖದರ್ಶನವಿಲ್ಲ, ಎಲ್ಲಿಯೋ ಹೋಗಿ ಬರುವಂತಿದೆ.
ಹೌದು ಮಹಾರಾಣಿ, ನಗರ ಸಂಚಾರಕ್ಕೆ ಹೋಗಿ ಬಂದಿದ್ದೇನೆ.
ನಗರ ಸಂಚಾರವೇ? ನೀನು ನಗರ ಸಂಚಾರ ಮಾಡುವ ಅಗತ್ಯವೇನಿತ್ತು?
ಅಗತ್ಯ ನನಗಿರಲಿಲ್ಲ, ತಮಗಾಗಿ ಹೋಗಿದ್ದೆ.
ನನಗಾಗಿ ಹೋಗಿದ್ದೆಯಾ? ಏಕೆ?
ಮಹಾರಾಣಿ, ನಗರದ ಪ್ರಜೆಗಳು ನಮ್ಮ ರಾಜಪರಿವಾರದ ಬಗ್ಗೆ ಯಾವ ಅಭಿಪ್ರಾಯ ಇಟ್ಟುಕೊಂಡಿದ್ದಾರೆ, ಏನನ್ನು ಮಾತನಾಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳುವುದು ಒಳ್ಳೆಯದು. ಏಕೆಂದರೆ ಪ್ರಜೆಗಳ ಒಲವು ಯಾರ ಕಡೆ ಹೆಚ್ಚಿರುತ್ತದೋ ಅವರು ಹೆಚ್ಚು ಕಾಲ ಪ್ರಜಾಪಾಲಕರಾಗಿ ಇರುತ್ತಾರೆ. ಯಾರು ಪ್ರಜೆಗಳ ಒಲವನ್ನು ಕಳೆದುಕೊಳ್ಳುತ್ತಾರೋ ಅವರು ಹೆಚ್ಚು ಅಧಿಕಾರ ಪಡೆದುಕೊಳ್ಳುವುದು ಕಷ್ಟವಾಗುತ್ತದೆ.
ಇದೇ ಏನು ನಿನ್ನ ಹೊಸ ವಿಚಾರ? ರಾಜಕಾರ್ಯ, ಪ್ರಜಾಪಾಲನೆ, ಇದನ್ನೆಲ್ಲ ನಾನು ತಿಳಿದುಕೊಂಡು ಏನಾಗಬೇಕಾಗಿದೆ?
ಸಮಯ ಬಂದಾಗ ಅದರದ ಮಹತ್ವ ಏನು ಎಂಬುದು ತಮಗೇ ಅರಿವಾಗುತ್ತದೆ.